ನಮಸ್ಕಾರ ಫ್ರೆಂಡ್ಸ್, ಮತ್ತೆ ನಿಮಗೆ ನನ್ನ ಚಾನೆಲ್ಗೆ ಸ್ವಾಗತ. ಇವತ್ತು ನಾನು ಮೀನ ರಾಶಿಯವರ ಡಿಸೆಂಬರ್ ಮಂತ್ನ ಲವ್ ಲೈಫ್ ರೀಡಿಂಗ್ನ ಮಾಡ್ತಾಯಿದ್ದೀನಿ. ಈ ರೀಡಿಂಗ್ ನಿಮಗೆ ಅನ್ವಯಿಸಿದರೆ ಅಥವಾ ರೆಸೊನೇಟ್ ಆದರೆ ಮಾತ್ರ ತೊಗೊಳ್ಳಿ, ಇಲ್ಲಾಂದರೆ ಬಿಟ್ಬಿಡಿ. ಇದು ಒಂದು ಜನರಲ್ ರೀಡಿಂಗ್ ಮಾತ್ರ ಆಗಿರುತ್ತೆ. ಮೀನ ರಾಶಿಯವ್ರಿಗೆ ಕಾರ್ಡ್ಸ್ನ ಶಫಲ್ ಮಾಡಿದಾಗ ಫಸ್ಟ್ ಕಾರ್ಡ್ ನನಗೆ ಹೈರ್ಫ್ರಂಟ್ ಬಂದಿದೆ. ಹೈರ್ಫ್ರಂಟ್ ಕಾರ್ಡು ಸಮಥಿಂಗ್ ಯಾವುದಾದ್ರೂ ರಿಲೇಷನ್ಶಿಪ್ ಎಂಡ್ ಆಗ್ತಿರೋದ್ರನ್ನು ತೋರಿಸ್ತಾ ಇದೆ ಇಲ್ಲಿ. ಸೊ ಕಾರ್ಡು ಸ್ಪೆಸಿಫಿಕ್ಕಾಗಿ ಇದೇ ಹೇಳುತ್ತೆ ಅಂತ ಹೇಳೋಕ್ಕಾಗಲ್ಲ. ಸೊ ಎಲ್ಲ ಕಾರ್ಡನ್ನ ಇಟ್ಟಾಗ ನಾವು ಒಂದಕ್ಕೊಂದನ್ನು ತಾಳೆ ಹಾಕಿ ಟ್ಯಾಲಿ ಮಾಡಿ ಹೇಳ್ತೀವಿ. ಸಮಥಿಂಗ್ ಬ್ಯಾಕ್ ಸ್ಟ್ಯಾಬಿಂಗ್ ಅಂತ ಹೇಳ್ತೀವಿ. ಬೆನ್ನಿಗೆ ಯಾರೋ ಚೂರಿ ಹಾಕಿದ್ದಾರೆ, ಹಾಕ್ತಾ ಇದ್ದಾರೆ ಅಂತ ಅನ್ನಿಸ್ಬೋದು ಡಿಸೆಂಬರಲ್ಲಿ ಮೀನ ರಾಶಿಯವ್ರಿಗೆ. ಆಲ್ರೆಡಿ ರೀಡಿಂಗ್ ಸ್ವಲ್ಪ ಲೇಟ್ ಆಗಿರೋದ್ರಿಂದ ಮುಂಚೆನೂ ನಿಮ್ಗೆ ಈ ಥರ ಫೀಲ್ ಆಗ್ಬೋದು ಕೆಲವರಿಗೆ. Second card ten of swords ಮತ್ತೆ ಎಂಡಿಂಗನ್ನು ರೀಪ್ರೆಸೆಂಟ್ ಮಾಡುತ್ತೆ. ಬಿಟ್ರೇಲ್, ಮೋಸ, cheating, Ketu in the seventh house ಅಂತ ಹೇಳ್ತೀವಿ. ಕೇತು ಯಾವಾಗಲೂ ಏಳನೇ ಮನೆಯಲ್ಲಿರ್ತಾನೆ. ಮೇ ಬಿ ಡಿವೋರ್ಸ್ ಫಾರ್ಮ್ ಆಗಿರ್ಬೋದು ಅಂತ ಹೇಳ್ತಾ ಇದೆ ಚಾರ್ಟ್ ನೋಡಿದಾಗ. ಸೊ ಮಂಗಳ ಮಾರ್ಸ್ ಫಿಫ್ತ್ ಹೌಸಲ್ಲಿದ್ದಾರೆ. ಸೊ ಸಮಥಿಂಗ್ ಈ ವ್ಯಕ್ತಿ ನನಗೆ ಮ್ಯಾಚ್ ಆಗಲ್ಲ, not my tea ಅಂತ ಅನ್ನಿಸ್ಬೋದು. ಇದು ಇವ್ರನ್ನ ಬಿಟ್ಬಿಡಬೇಕು ಅಂತ ನಿಮಗೂ ಅಥವಾ ನೀವು ಕನೆಕ್ಟ್ ಆಗಿರೋ ಪರ್ಸನ್ಗೂ ಇದು ಅನ್ನಿಸ್ಬೋದು. ಎಲ್ರಿಗೂ ಅನ್ವಯಿಸಲ್ಲ ಫ್ರೆಂಡ್ಸ್, ಯಾರಿಗೆ ಅನ್ವಯಿಸುತ್ತೆ ಅವ್ರು ಅಷ್ಟೇ ತೊಗೊಳ್ಳಿ, ಕಾರ್ಡ್ಸ್ ಅವ್ರನ್ನ ಹುಡುಕಿರುತ್ತೆ ಅಂತ ಹೇಳ್ತೀನಿ ನಾನು. Third card six of swords ಬಂದಿದೆ. ಲೈಕ್ ಏನಂದರೆ ಆಲ್ರೆಡಿ ಡಿವೋರ್ಸ್ ತೊಗೊಳ್ಬೇಕು ಅಂತ ಡಿವೋರ್ಸ್ ಪೇಪರ್ ಎಲ್ಲ ರೆಡಿ ಮಾಡಿದ್ದೀರ, ಎಲ್ಲ ಆಗಿದೆ ನಿಮ್ಮದು. ಬಟ್ ಇಬ್ಬರಲ್ಲಿ ಒಬ್ಬರು ಡಿವೋರ್ಸ್ ತೊಗೊಳಕ್ಕೆ ರೆಡಿ ಇಲ್ಲ, ರಿಫ್ಯೂಸ್ ಮಾಡ್ತಾ ಇದ್ದಾರೆ ಅಂತ ಹೇಳ್ಬೋದು. ನೋಡಿ ಫ್ರೆಂಡ್ಸ್, ನೀವು ಯಾವ ಸಿಚುವೇಷನಲ್ಲಿ ಇದ್ದೀರಾ ಅಂತ ಸೊ ನಾನು ಹೇಳೋದಿಲ್ಲಿ ಸ್ವಲ್ಪ ಕಷ್ಟ. But something digging your own grave ಅಂತ ಹೇಳ್ತೀನಿ. ನೀವು ಡಿವೋರ್ಸ್ ಕೊಡ್ತಾಯಿದ್ರೆ ನೀವು ನಿಮ್ಮ ಏನು ಹೇಳ್ತೀವಿ ಸಮಾಧಿನ ನೀವೇ ತೋಡ್ಕೋತಿದ್ದೀರಾ ಅಂತ ಕೂಡ ಕಾರ್ಡ್ ಹೇಳ್ತಾ ಇದ್ದಾರೆ. ಕ್ರಾಸ್ ವಾಚರ್ಗೂ ಇದು ಅನ್ವಯಿಸುತ್ತೆ. ಸ್ವಲ್ಪ ತಾಳ್ಮೆ, ನಿಧಾನ, ಸ್ಟೇ ಬ್ಯಾಕ್, ಸ್ಟೆಪ್ ಬ್ಯಾಕ್ ಅಂತ ನಾನು ಹೇಳ್ತೀನಿ. ಫೋರ್ತ್ ಕಾರ್ಡ್ ನನಗೆ ಫೋರ್ ಆಫ್ ಸಾರ್ಟ್ಸ್ ಬಂದಿದೆ. ನೀವು ಯಾರ ಜೊತೆ ಇದ್ದೀರಾ, ನಿಮ್ಮ ಸುತ್ತಮುತ್ತಲ ಜನ, ನಿಮ್ಮ ಫ್ಯಾಮ್ಲಿ ಮೆಂಬರ್ಸು ಸೊ ಸರಿ ಇಲ್ಲ ಅಂತ ಹೇಳ್ಬೋದು. ಕಂಪ್ನಿ ಆಫ್ ಅದರ್ ಪೀಪಲ್ಸ್ ಅಂತ ಹೇಳ್ತಾ ಇದೆ. They are not good. ಅಥವಾ ನೀವು ಕನೆಕ್ಟ್ ಆಗಿರೋ ವ್ಯಕ್ತಿ ಜೊತೆ ಇರೋ ಜನಗಳು ಸರಿ ಇಲ್ಲ ಅಂತ ಕೂಡ ಹೇಳ್ಬೋದು. Four of swords, so card ಅದನ್ನೇ ಹೇಳ್ತಾ ಇದೆ. ಫೋರ್ ಆಫ್ ಸಾರ್ಟ್ಸ್ ಸಮ್ಟೈಮ್ಸ್ ಮಲ್ಕೊಳ್ಳೋಕೆ ಟ್ರೈ ಮಾಡಿದರೂ ನಿದ್ದೆ ಬರ್ತಾಯಿಲ್ಲ, ಆ್ಯಂಗ್ಸೈಟಿ, ಆತಂಕನ ರೀಪ್ರೆಸೆಂಟ್ ಮಾಡುತ್ತೆ. ಸೊ ಕೆಲವ್ರಿಗೆ ಇದು ಆಗ್ತಾ ಇರ್ಬೋದು. Fifth card judgement card, sixth card star card ಬಂದಿದೆ.
ನೋಡಿ, ಇನ್ ಕೇಸ್ ನೀವೇ ಡೈವೋರ್ಸ್ ಮಾಡಿ ಈ ವ್ಯಕ್ತಿನ ರಿಮೂವ್ ಮಾಡಬೇಕು ನಿಮ್ಮ ಲೈಫಿಂದ, ಹೇಗಾದರೂ ಹೊರಗೆ ಕಳಿಸ್ಬೇಕು ಅಂತ ಅಂದ್ಕೊಂಡಿದ್ದೀರಾ. ಸ್ಟಾರ್ ಕಾರ್ಡ್ ಬಂದಿದೆ. Every ending is a new beginning ಅಂತ ಹೇಳ್ತೀವಿ. ಎಷ್ಟೇ ಕಷ್ಟ ಅಥವಾ ಎಷ್ಟೇ ಕೆಟ್ಟ ಪರಿಸ್ಥಿತಿ ಇದೆ ಅಂದು there is A hope ಅಂತ ಹೇಳ್ತೀವಿ. ಅಲ್ಲೊಂದು ಭರವಸೆಯ ಕಿರಣ ಇದ್ದೇ ಇರುತ್ತೆ. ಬೆಟರ್ ನೀವು ಲುಕ್ ಬ್ಯಾಕ್ ಮಾಡಿ, ಬೆಟರ್ ಸ್ಟೇ ಬ್ಯಾಕ್ ಮಾಡಿ ಅಂತ ಕೂಡ ಕಾರ್ಡ್ ಹೇಳ್ತಾ ಇದೆ. Not A good decision ಅಂತ ಹೇಳ್ತೀವಿ. ಮೇ ಬಿ ನಿಮಗೆ ಗಿಲ್ಟ್ ಕಾಡ್ಬೋದು, ನೀವು ನಾನು ಮಾಡಬಾರ್ದಾಗಿತ್ತು, ಮಾಡಿದೆ ಈ ತಪ್ಪು ಅಂತ. ಫ್ಯೂಚರಲ್ಲಿ ನಿಮಗೆ ತುಂಬ ಅದು ಕೊನೆಯವರೆಗೂ ಇರುವಂಥ ಒಂದು ಪೇನ್ ಥರ ಇರುತ್ತೆ ನೋಡಿ. Seventh card Ace of Cups ಬಂದಿದೆ. ಕೆಲವ್ರಿಗೆ, ಇನ್ನೂ ಕೆಲವ್ರಿಗೆ ನೀವು ರಿಲೇಷನ್ಶಿಪ್ ಇದ್ದರೆ, ಅಲ್ಲಿದ್ದು ಇರೋರಾಗಿದ್ದರೆ, ನೀವು ಯಾವುದೋ ವ್ಯಕ್ತಿನ ಪದೇ ಪದೇ ಅವ್ರು ಮೋಸ ಮಾಡ್ತಾ ಇದ್ದಾರೆ ನಿಮ್ಗೆ ಗೊತ್ತಾಗ್ತದೆ, but you keep believing them ಅಂತ ಹೇಳ್ತಾ ಇದೆ ಕಾರ್ಡು. ನೀವು ಪದೇ ಪದೇ ಅವ್ರನ್ನ ನಂಬ್ತಾ ಇದ್ದೀರಾ ಅಂತ ಹೇಳ್ಬೋದು. ಏಟ್ತ್ ಕಾರ್ಡ್ ಫೂಲ್ ಕಾರ್ಡ್ ಬಂದಿದೆ. ನಿಜವಾಗ್ಲೂ ಅವ್ರು ನಿಮ್ಮನ್ನು ಫೂಲ್ ಮಾಡ್ತಾ ಇದ್ದಾರೆ ಅಂತ ಕಾರ್ಡ್ ಇರ್ಬೋದು. ಫೂಲ್ ಕಾರ್ಡ್ ಯಂಗರ್ ಪರ್ಸನ್ನ ರೀಪ್ರೆಸೆಂಟ್ ಮಾಡುತ್ತೆ. ಬ್ಯಾಕ್ ಪ್ಯಾಕ್ ಮಾಡಿಕೊಂಡು ಎಲ್ಲಿಗೋ ಹೋಗ್ತಾ ಇದ್ದೀರಾ, ಟ್ರೈನ್ಗೋ ಪ್ಲೇನ್ಗೋ ಅಂತ ಹೇಳ್ತಾ ಇದೆ. ಮೇ ಬಿ ನೀವು ಟ್ವೆಂಟೀಸಲ್ಲಿರ್ಬೋದು, 20 ವರ್ಷದ ಮೇಲೆ ಮೇಲೆ ಇರ್ಬೋದು ನೀವು, ಅಥವಾ ಹತ್ತತ್ರ 18-19 ಇಯರ್ಸ್ ಕೂಡ ನಿಮಗೆ ಇರ್ಬೋದು ಅಂತ ಹೇಳ್ತಾ ಇದೆ. ಕೆಲವ್ರಿಗೆ ಈ ವಯಸ್ಸಿನ ಮಕ್ಕಳು ಇರ್ಬೋದು, ಇವು ಯಾವ ಕಿಡ್ಸ್ ಅಂತ ಹೇಳ್ತಾ ಇದೆ. ಪ್ರಿಯಾರಿಟಿ, ಕ್ಲಿಯರಿಟಿ, ಹಾರ್ಮೋನಿ, ಪೀಸ್ ಅಂತ ಹೇಳ್ತೆ ಮೂರು ವಿಷಯದಲ್ಲಿ. ಫುಲ್ ಕಾರ್ಡ್ ಇದನ್ನು ಹುಡ್ಕೊಂಡು ಸೋಲ್ ಸರ್ಚ್ ಮಾಡೋಕೆ ಕೂಡ ನೀವು ಕೆಲವರು ಹೊರಟಿರ್ಬೋದು. ನೈನ್ತ್ ಟವರ್ ಕಾರ್ಡ್ ಬಂದಿದೆ. There is a drama, so new beginning ಅಂತ ಹೇಳ್ತೀನಿ. ಅದು ನಿಮಗೆ ಬೇರೆಯವ್ರ ಒಪಿನಿಯನ್ ಮ್ಯಾಟ್ರ್ ಆಗ್ಬೋದು, ಅದರ್ ಪೀಪಲ್ ಒಪಿನಿಯನ್ಸ್ ಮ್ಯಾಟರ್ ಆಗುತ್ತೆ ಅಂತ. ಸೊ ಹಿಂದಕ್ಕೆ ಸರ್ಕೊಳ್ಳಿ ಅಂತ ಹೇಳ್ತೀನಿ. ಬೇರೆಯವ್ರ ಮಾತನ್ನ ಕೇಳಬೇಡಿ ಅಂತ. 10th card devil card ಬಂದಿದೆ. ಲಾಟ್ ಆಫ್ ಕಾರ್ಮಿಕ್ ಕನೆಕ್ಷನ್ ಅಂತ ಹೇಳುತ್ತೆ. ತುಂಬ ಹೆಲ್ತ್ ಹಾಳಾಗ್ಬೋದು ನಿಮ್ಮದು ನೀವು ಕನೆಕ್ಟ್ ಆಗಿರೋ ವ್ಯಕ್ತಿ ಅಂತ ಹೇಳ್ಬೋದು. ಲೈಕ್ ಏಟ್ ಆಫ್ ವಾಂಡ್ಸ್ ಕೂಡ ಇದೆ. ಫ್ರೀ will ಅಂತ ಹೇಳ್ಬೋದು. ಆಲ್ರೆಡಿ ಕೆಲವುದು ಲಿಬ್ರೇಷನ್ ಅಂತ ಹೇಳ್ತೀವಿ. ಆಲ್ರೆಡಿ ಡಿವೋರ್ಸ್ ಆಗಿದ್ರೆ ನಾನು ಲಿಬ್ರೇಟ್ ಆಗಿದ್ದೀನಿ, ನಾನು ಸ್ವತಂತ್ರವಾಗಿದ್ದೀನಿ ಅನ್ನೋ ಫೀಲ್ ಕೂಡ ಕೆಲವ್ರು ಆಗ್ಬೋದು. ಸೊ ಲಾಟ್ ಆಫ್ ನೆಗೆಟಿವಿಟಿ ಇದೆ ರೀಡಿಂಗಲ್ಲಿ. ನಿಜವಾಗ್ಲೂ ನಿಮ್ಮ ಲೈಫಲ್ಲಿ ಇದು ಆಗ್ತಾ ಇದೆಯೋ ಇಲ್ವೋ ಗೊತ್ತಿಲ್ಲ, ಬಟ್ ನನಗೆ ನಾನು 100% ಶ್ಯೂರ್ ಇರ್ತೀನಿ ನನ್ನ ರೀಡಿಂಗ್ ಬಗ್ಗೆ. ಇದಾಗಿಲ್ಲ ಅಂದರೆ ನೀವು ಫುಲ್ ಡಿಸೆಂಬರ್ ಮಂತ್ ಮುಗಿದ ಮೇಲೆ ತಿರ್ಗಾ ಬಂದು ನನ್ನ ರೀಡಿಂಗ್ನ ನೋಡಿ, ನಿಮ್ಮ ಲೈಫಲ್ಲಿ ಆಯಿತು. ನೀವು ಸಿಂಗಲ್ ಇದ್ದೀರಾ ಅಂದರೂ ಕೂಡ ಮನೇಲಿ ಡ್ರಾಮಾ ಆಗ್ಬೋದು, ಎಮೋಷ್ನಲಿ ಕಿರಿಕಿರಿ ಅಂತ ಅನಿಸ್ಬೋದು, ಸಮಥಿಂಗ್ ನಿಮ್ಮ ಫ್ರೆಂಡ್ಸ್ ಜೊತೆ ಜಗಳ ಆಡ್ಬೋದು. ಏನು ಮಾಡ್ಬೋದು ಮುಂದೆ, ಲೈಫ್ ಪರ್ಪೋಸ್ ಏನು, ಲೈಕ್ ಓವರ್ ಥಿಂಕಿಂಗ್ ಕೂಡ ನಿಮಗಿರುತ್ತೆ. ಫೋರ್ ಆಫ್ ಸಾರ್ಟ್ಸ್ ಇರೋದ್ರಿಂದ ಲೈಕ್ ಓವರ್ ಥಿಂಕಿಂಗ್ ಇಲ್ಲದೆ ಇರೋದನ್ನು ಯೋಚನೆ ಮಾಡಿ. ಡೆವಿಲ್ ಕಾರ್ಡ್ ಅಡಿಕ್ಷನ್ಗೆ ಗುರಿ ಆಗ್ಬೋದು ನೀವು, ಕೆಟ್ಟ ಅಭ್ಯಾಸಗಳಿಗೆ ಅಂತ ಕೂಡ ಕಾರ್ಡ್ ಹೇಳ್ತಾ ಇದೆ. ಕೇರ್ಫುಲ್ ಆಗಿರಿ. Thank you.